ಸಬ್ಸಿಡಿ ರೂಪದಲ್ಲಿ ಲೋನ್ ಕೊಡಬೇಕು, ದಯವಿಟ್ಟು ಅದನ್ನು ಮಾಡಿಕೊಟ್ರೆ ಅಧ್ಯಕ್ಷರಿಗೆ.
ಅಣ್ಣ, ನಿಮ್ಮ ಹೆಸರು, ನಿಮ್ಮ ಹಾಲು ಉತ್ಪಾದಕ ಸಹಕಾರದ ಹೆಸರು ಹೇಳಬೇಕು.
ಸರ್, ನಮ್ಮ ಮೊದಲ ದೊಡ್ಡಬಳ್ಳಾಪುರ ಹೋಬಳಿ ಮೊದಲ ಸಬ್ಸಿಡಿ ರೂಪದಲ್ಲಿ ಹಾಲು ಉತ್ಪಾದಕರಿಗೆ ಲೋನ್ಗಳು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಅವ್ರು ಹೇಳೋದು ನಮ್ಮ ಸಿಬ್ಬಂದಿ ಅವ್ರು ನೋಟ್ ಮಾಡ್ಕೊಬೇಕು.
ಡೈರಿಗೆ ನಮ್ಮ ಸೂಪರ್ಗಳು ಕೇಳಿದ್ರೆ ಡೈರಿ ಇದೆ, ಅವ್ರು ಕೊಡಲ್ಲ ಅಂತ ಕೇಳ್ತಾ ಇದ್ದಾರೆ. ಡೈರಿಯಿಂದ ಡೈರಿ ಸಬ್ಸಿಡಿ ರೂಪದಲ್ಲಿ ಲೋನ್ ಕೊಡ್ಸೋದು ದಯವಿಟ್ಟು.
ರಮೇಶ್ ಅಂತ ಅಧ್ಯಕ್ಷರು. ನೀವು ಹಾಲು ತಗೋಬೇಕಾದ್ರೆ ಇಂಟರ್ನೆಟ್ ಅಲ್ಲಿ ಇಲ್ಲೇ ನೋಡ್ತೀರಾ. ನಮ್ಮ ಪಶು ಆಹಾರ ಅವೇನ್ ಕೊಟ್ಟರೆ ನಾವು ತಗೋಬೇಕು. ಹಿಂಡಿ ಆಗ್ಬೋದು, ಬೂಸ ಆಗ್ಬೋದು, ಯಾವ ತರ ಕೊಟ್ರೆ ನಾವೇನ್ ಚೆಕ್ ಮಾಡೋದು? ಇದನ್ನ ಏನಾದ್ರು ನೀವು ಇವಾಗ ಇದನ್ನ ಪರಿಶೋಧನೆ ಮಾಡ್ಬೋದಲ್ಲ. ಯಾವುದೇ ಅಂಗಡಿಗೆ ಹೋದ್ರು ಮಾಮೂಲಿ ಏನ್ ಕೊಟ್ರೆ ಏನ್ ಮರದ ಪುಡಿನೇ ಕೊಡ್ತಾರೋ, ಏನ್ ಕೊಡ್ತಾರೋ, ಇಂಡಿಯಾ ಏನೂ ಇರಲ್ಲ. ಇದ್ರ ಬಗ್ಗೆ ಕಾಳಜಿ ವಹಿಸ್ಬೋದಲ್ಲ ನೀವು.
ಆಯ್ತು, ಪ್ರಶ್ನೆ ಕೇಳು ರಮೇಶಣ್ಣ, ಉತ್ತರ ಆಮೇಲೆ ಕೊಡ್ತಾರೆ, ಬಡಿಬೇಡ.
ಇಲ್ಲ ಸರ್, ಹೇಳಿಲ್ಲ. ಅದಕ್ಕೆ ಪಶು ಆಹಾರದ ಬಗ್ಗೆ ಸ್ವಲ್ಪ ಗಮನ.
ಬರ್ಕತ್ತವ್ರೆ, ನೀವು ಹೇಳೋ ಕ್ವಶನ್ ಬರ್ಕತ್ತವ್ರೆ.
ಕೇಳ್ಕೊಳ್ಳೋದೇನೆಂದ್ರೆ, ಈ 2 ವರ್ಷದಿಂದ ಕೌ ಮ್ಯಾಟ್ಗಳು ಸರಬರಾಜಾಗಿಲ್ಲ. ದಯವಿಟ್ಟು ಕೌ ಮ್ಯಾಟ್ಗಳನ್ನ ಸರಬರಾಜು ಮಾಡಬೇಕು. ಹಾಗೆ ಕೌ ಮ್ಯಾಟ್ ಬಗ್ಗೆ ಸಬ್ಸಿಡಿ ದರವನ್ನು ಹೆಚ್ಚಿಸಬೇಕು. ಯಾಕೆಂದ್ರೆ ಉಳ್ಳವರು 1300, 1400 ಕೊಟ್ಟು ಕೌ ಮ್ಯಾಟ್ ಹಾಕ್ತಾರೆ. ಪಾಪ ಬಡವರು ಅವ್ರ ಹಸುಗಳಿಗೆ ಕೌ ಮ್ಯಾಟ್ ಹಾಕಕ್ಕಾಗ್ತಿಲ್ಲ. ದಯವಿಟ್ಟು 1000 ಹಿಂದೆ ಮುಂದೆ ಕೌ ಮ್ಯಾಟ್ ಸರಬರಾಜು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಲೂಟಿ ಮುನಿಯಪ್ಪ ಅಂತೇಳಿ. 2023ರಲ್ಲಿ 850 ರೂಪಾಯಿ ಇತ್ತು ಒಂದು 50 kg feed. ಇವತ್ತು 2025ಕ್ಕೆ 1250 ರೂಪಾಯಿ ಒಂದು ಮೂಟೆ ಫೀಡು. ದಯಮಾಡಿ ರೈತರಿಗೆ, ಹಾಲು ಉತ್ಪಾದಕರಿಗೆ ಆ ಫೀಡ್ ಮೂಟೆ ಮೇಲೆ ಸಬ್ಸಿಡಿ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ಆಮೇಲೆ ಮ್ಯಾಟು, ಚಾಪ್ ಕಟ್ರು ಬೇಕಾಗಿದೆ ರೈತರಿಗೆ, ಅದನ್ನು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಅಳವಡಿಸಿ. ಆಮೇಲೆ ರಾಸು ವಿಮೆ ನಾವು 1,20,000, 1.5 ಲಕ್ಷ ಕೊಟ್ಟು HF ಒಳ್ಳೆ ಬೀಡ್ ಹಸ ತಗೊಂಬಂದರೆ ಈ ಒಂದು ಇನ್ಸೂರೆನ್ಸ್ ಮಾಡಕ್ಕೆ ಬಂದವರು 60,000, 70,000 ಅಷ್ಟೇ ಮಾಡ್ತಾ ಇರೋದು, ಅದ್ರ ಮೇಲೆ ಹೋಗ್ತಾ ಇಲ್ಲ. ದಯಮಾಡಿ ಅದನ್ನು ಗಮನದಲ್ಲಿಟ್ಟುಕೊಂಡು ಒಳ್ಳೆ ಜಾತಿ, ಒಳ್ಳೆ ಫೀಡು ಬೀಡಿರುವಂಥ HF ಹಸುಗಳು 1.5 ತನಕ ನಾವು ಕೊಟ್ಟು ಕೊಂಡ್ಕೊಂಡ್ಬರ್ತೀವಿ, 1.20, 1.30. ಅದಕ್ಕೆ ಆ ರಾಸು ವಿಮೆ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ.
ನಮ್ಮ ಡೈರಿದು ಸ್ವಲ್ಪ ದುಡ್ಡು ಅಮೌಂಟು ಬಂದಿಲ್ಲ ಬಮೂಲ್ದು, ಅದೊಂದು ಸ್ವಲ್ಪ ತಿರ್ಗಾ ನಮ್ಮ ದುಡ್ಡಿಲ್ಲ ಅಂದ್ರೂ ಫೀಡ್ ತರಿಸ್ತಾ ಇಲ್ಲ. ಒಂದು 2 ವರ್ಷ ಆಯಿತು, ನಾವು ಡೈರೆಕ್ಟರ್ ಆದಾಗಿಂದ ಫೀಡ್ ಬರ್ತಾ ಇಲ್ಲ ಮಾಸಿಕಳ್ಳಿಗೆ. ಸ್ವಲ್ಪ ಅದೊಂದು ಸ್ವಲ್ಪ ನೋಡಿ.
ಆಡೋನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು. ನಮ್ಮ ಹೆಸರು ನಾರಾಯಣಪ್ಪ ಅಂತ.
ಈಗ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ, ದೊಡ್ಡಬಳ್ಳಾಪುರ ತಾಲೂಕು ಮತ್ತು ದೇವನಹಳ್ಳಿ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು ದೇವನಹಳ್ಳಿ ತಾಲೂಕು ಮುಂಚೆ ಬರ್ತಿರ್ತಕ್ಕಂಥ ಹಾಲು ದಯಮಾಡಿ ಕ್ಷಮಿಸಬೇಕು, ಕನಕಪುರದಲ್ಲಿ ಇರಲಿಲ್ಲ. ಈ ತಳಪಾಯ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಾನು 40 ವರ್ಷ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ, ಈಗ ಅಧ್ಯಕ್ಷರಾಗಿದ್ದೀನಿ. ಸ್ವಾಮಿ, ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಏನೇ ನಡೀತದೋ ಅದನ್ನೆಲ್ಲನೂ ನಾನು ಬಲ್ಲೆ. ಆದರೆ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ನಡೀತಕ್ಕಂಥ ಚರಿತ್ರೆಯೂ ಕೂಡ ನಾನು ಬಲ್ಲೆ. ಬಟ್ ಇವತ್ತಿನ ತಳಪಾಯ ಬೆಂಗಳೂರು ಹಾಲು ಒಕ್ಕೂಟ ಬೆಳಿಬೇಕಾದ್ರೆ ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರ ಇದು ಗಮನದಲ್ಲಿರಲಿ. ಯಾಕೆ ಅಂದರೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅತಿ ಹೆಚ್ಚು ಹಾಲು ದೇವನಹಳ್ಳಿ ತಾಲೂಕಿಂದಲೇ ಬರ್ತಾ ಇದ್ದಿದ್ದು. ಬೆಂಗಳೂರು ಹಾಲು ಒಕ್ಕೂಟ ಬೆಳೆದಿದ್ದು ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ತಾಲೂಕಿಂದ. ನಿಜವಾಗ್ಲೂ ಕೂಡ ಈಗ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ನೀವು ಹೆಚ್ಚಿಗೆ ಫ್ಯಾಕ್ಟ್ರಿಗಳನ್ನು ಇನ್ನೊಂದನ್ನು ಮತ್ತೊಂದನ್ನು ಕನಕಪುರ ಕಡೆ ತಗೊಂಡೋಗ್ಬೇಡಿ, ದೊಡ್ಡಬಳ್ಳಾಪುರಕ್ಕೂ ಕೊಡಿ. ಟಟ್ಟ ಪ್ಯಾಕ್ ಇರ್ಬೋದು, ಪಶುಆಹಾರ ಇಲಾಖೆ ಕಾರ್ಖಾನೆ ಇರ್ಬೋದು, ಇವೆರಡೂ ಕೂಡ ದೊಡ್ಡಬಳ್ಳಾಪುರ ಕೊಡಬೇಕು. ದೊಡ್ಡಬಳ್ಳಾಪುರ ಕೊಟ್ಟರೆ ನಿಜವಾಗ್ಲೂ ಕೂಡ ಭಾಳಷ್ಟು ಧನ್ಯವಾದಗಳು ನಿಮಗೆ. ಹಾಗೆ ಕೂಡ ಇವತ್ತಿನ ದಿವಸ ನಾನು ಭಾಳಷ್ಟು ನೌಕರರು ಇಲ್ಲಿ ಇದ್ದೀರಿ. ಆ ನೌಕರರಿಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಅಪ್ಪಯ್ಯಣ್ಣವ್ರು ಇದ್ದಾಗೆ 5 ಲಕ್ಷ ರೂಪಾಯಿ ಆಗಿತ್ತು. ಈಗ ನಮ್ಮ BC ಆನಂದಣ್ಣವರು ಇದ್ದಾರೆ. ದಯಮಾಡಿ ನೀವು ಏನು ನೌಕರರಿಗೆ ನಿವೃತ್ತಿ ವೇತನ 5 ಲಕ್ಷ ಇದೆ, ಅದನ್ನು 10 ಲಕ್ಷ ಮಾಡಲೇಬೇಕು. ನಿಜವಾಗ್ಲೂ ಕೂಡ ನಿಮ್ಮನ್ನು ಆ ಕಾರ್ಯದರ್ಶಿಗಳು ಪೂಜೆ ಮಾಡ್ತಾರೆ. ಯಾಕೆಂದರೆ ಅವತ್ತು ಕಾರ್ಯದರ್ಶಿಗಳಿಗೆ ನಡಿಬೇಕಾಗಿರ್ತಕ್ಕಂಥ ಶಕ್ತಿ ಇರಲಿಲ್ಲ, ಓಡಬೇಕು ಅಂತ ಶಕ್ತಿ ಇರಲಿಲ್ಲ. ಯಾಕೆಂದರೆ ಆ ಶಕ್ತಿ ಕೊಟ್ಟಿದ್ದು ಬೆಂಗಳೂರು ಹಾಲು ಒಕ್ಕೂಟ. ಬೆಂಗಳೂರು ಹಾಲು ಒಕ್ಕೂಟ ಆ ಶಕ್ತಿ ಕೊಡ್ತು. ಆದ್ರಿಂದ ಈಗೇನು ನೌಕರರಿಗೆ 5ನೇ ವೇತನ, 6ನೇ ವೇತನ, 8ನೇ ವೇತನ ಅಂತ ನೀವೇನು ಕೊಡೋದಿಲ್ಲ. ಆದರೆ ಬೆಂಗಳೂರಿನ ಒಕ್ಕೂಟದಲ್ಲಿ ಕೆಲಸ ಮಾಡೋರು ಕೊಡ್ತೀರಿ. ಹಾಗೆ ನಮ್ಮ ನೌಕರರಿಗೂ ಕೊಡಿ, ಅವರಿಗೆ ಬೋನಸ್ ಸೌಲಭ್ಯವನ್ನು ಕೊಡಿ. ಯಾಕೆಂದರೆ ಬೆಂಗಳೂರು ಹಾಲು ಒಕ್ಕೂಟ ಬೆಳಿಬೇಕಾದ್ರೆ ಪ್ರಾಥಮಿಕವಾಗಿ ಹಾಲು ಉತ್ಪಾದಕ ಸಹಕಾರ ಸಂಘದ ಸಿಬ್ಬಂದಿ. ನಿಜವಾಗ್ಲೂ ಹೇಳ್ತೀವಿ, ಬೆಂಗಳೂರು ಹಾಲು ಒಕ್ಕೂಟ ಎಷ್ಟು ಬೃಹತ್ ಉಕಾರವಾಗಿ ಬೆಳಿಬೇಕಾದ್ರೆ ಹಾಲು ಒಕ್ಕೂಟದ ಸಿಬ್ಬಂದಿ ಅವ್ರು ಕಲೆಕ್ಟ್ ಮಾಡಿ, ಒಳ್ಳೆ ರೀತಿ ಕಲೆಕ್ಟ್ ಮಾಡಿ, ನಿಮಗೆ ಒಳ್ಳೆ ಫ್ಯಾಟು, ಒಳ್ಳೆ ಡಿಗ್ರಿ, ಒಳ್ಳೆ SNF ಕೊಟ್ಟರೆ ನೀವು, ಇಲ್ದಿದ್ರೆ ನೀವಿಲ್ಲ. ಇವರೇನಾದ್ರೂ ನಮ್ಮ ಸಿಬ್ಬಂದಿಗಳು ಮಲ್ಕೊಂಡ್ರೆ ನಿಜವಾಗ್ಲೂ ಕೂಡ ಬೆಂಗಳೂರು ಹಾಲು ಒಕ್ಕೂಟ ಇಲ್ಲ. ಹಾಗಾಗಿ ನೀವು ಮಾಡ್ತಕ್ಕಂಥ ರೂಲ್ಸು ರೆಸಲ್ಯೂಷನು ಎಲ್ಲ ಸರಿ, ಆದರೆ ನೀವು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕು. ಆ ನಮ್ಮ ಸಿಬ್ಬಂದಿನ ಬೆಂಗಳೂರು ಹಾಲು ಒಕ್ಕೂಟದ ನೌಕರರು ಅಂತ ಪರಿಗಣಿಸಿದ್ರೆ ಬಹಳ ಒಳ್ಳೆಯದು. ಯಾಕೆಂದ್ರೆ ಅವ್ರನ್ನ ಪರಿವರ್ತಿಸಿದ್ರೆ ಒಳ್ಳೆಯದು. ಹಾಗೆ ಇವತ್ತಿನ ದಿವಸ ಪಶು ಆಹಾರದ ರೇಟು ಜಾಸ್ತಿ ಇದೆ, ನಿಜವಾಗ್ಲೂ ಕೂಡ ಅದನ್ನ ಕಡಿಮೆ ಮಾಡಬೇಕು. ಪಶು ಆಹಾರ ರೇಟು ಕಡಿಮೆ ಮಾಡಬೇಕು. ರೈತರಿಗೆ ಹಾಲಿನ ರೇಟು 50 ರೂಪಾಯಿ ಮಾಡಿದ್ರೆ ಬಹಳ ಒಳ್ಳೆಯದು. ರೈತರಿಗೆ ಹಾಲಿನ ರೇಟು 50 ರೂಪಾಯಿ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಯಾಕೆಂದ್ರೆ ನಿಮ್ಮನ್ನ ನೆಲ್ಕಟ್ಟು ಪೂಜೆ ಮಾಡ್ತಾರೆ ಸರ್. ದಯಮಾಡಿ ಅದನ್ನ ಸಹಾಯ ಮಾಡಿ. ನಾವು ಹೇಳಿರೋದ್ರಲ್ಲಿ ಒಂದಾದ್ರೂ ಎರಡಾದ್ರೂ ಮೂರಾದ್ರೂ ಸಹಾಯ ಮಾಡ್ತೀರಂತ ನಂಬಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ದೊಡ್ಡಬಳ್ಳಾಪುರ ತಾಲೂಕು ಕೆಸ್ತೂರು ಗ್ರಾಮದ ಗೋವಿಂದರಾಜು ಅಂತ. ನಾವು ಮೊದಲಿಂದನೂ ಅಷ್ಟೇ, ಈ ವ್ಯವಸಾಯ ಹಸು ಅಂದರೆ ಅದರಿಂದನೇ ಜೀವನ. ನಾವು ಪೆನ್ಸಿಲ್ ತಗೊಬೇಕಾದ್ರೂ ಹಸು ಮೇಯಿಸ್ಬೇಕಾಯ್ತು. ಆ ಹಾಲಿಂದ ನಾವು ಬಂದಾಗ ಫೀಸ್ ಕಟ್ಟೋದು, ಪೆನ್ಸಿಲ್ ತಗೊಳೋದು, ಈ ಥರ ಮಾಡ್ಕೊಂಡು ನೆಕ್ಸ್ಟ್ ನಾನು ಸಿದ್ಧಗಂಗೆ ಮಠಕ್ಕೆ ಹೋಗ್ಬಿಟ್ಟೆ. ಅಲ್ಲಿ ಓದಿ ನಾನು ಪೊಲೀಸ್ ಇಲಾಖೆಗೆ ಸೇರ್ಕೊಂಡು ಈಗ ನಿವೃತ್ತಿಯಾಗಿ ಇಲ್ಲಿದ್ದೀನಿ. ರೈತರ ಜೀವನ ಕಂಡಾಗ ನೀರು ಬರ್ತದೆ. ಅದಕ್ಕೆ ನಮ್ಮ ಅಧ್ಯಕ್ಷರು ದೇವರಾಗಿ ನಮಗೆ ಕೊಟ್ಟಿದ್ದಾರೆ. ಒಂದು ವ್ಯವಸಾಯ ಅಂದರೆ, ವ್ಯವಸಾಯ ಎಂಬುದು ಪವಿತ್ರವಾದ ವೃತ್ತಿ, ಅನ್ನ ಬ್ರಹ್ಮನ ಸೃಷ್ಟಿ ಮಾಡುವ ಅನುಪಮ ಉದ್ಯೋಗ ಅಂತ ನಮ್ಮ ಸ್ವಾಮೀಜಿ ಹಂಗೆ ಹೇಳ್ತಾ ಇದ್ರು. ಈಗ ನಾವು ಒಂದು ತರಕಾರಿ ಬೆಳಿತೀವಿ, ಒಂದು ಹಣ್ಣು ಬೆಳಿತೀವಿ, ಒಂದು ಹಾಲು ಬೆಳಿತೀವಿ. ಅದು ಎಲ್ಲ ಶಿವಶರಣರು ದೇವರು ಎಲ್ಲ ಪೂಜೆ ಮಾಡೋರು, ಅವರು ದೇವರು ಅಂತ ಹೇಳಿ ಪೂಜೆ ಮಾಡ್ತಾರೆ. ನಾವೆಲ್ಲ ದೇವರೇ ರೈತರು. ಅದರಲ್ಲಿ ನಾವು ಆ ಹಿಂಡಿ ಬೂಸ ಇವತ್ತು 1200 ರೂಪಾಯಿ ಅದು ಹಾಕಿ ನಾನೀಗ ಹಸು ಮೇಯಿಸ್ತಾ ಇದ್ದೀನಿ. ಸರ್ಕಾರ ಒಂದು ಹಸು ಮನೆಗೆ ಒಂದು ಮೇಯಿಸ್ಬೇಕು ಅಂತಾರೆ, ಏನು ಉಳಿಯಲ್ಲ, ಅದು ಸೇವೆ ಮಾಡ್ಬೇಕಲ್ಲ ಅಂತ ಆ ದೃಷ್ಟಿಯಿಂದ ಮಾಡ್ತೀವಿ. ಅದಕ್ಕೆ ನಮ್ಮ ಗುರುಗಳು ಬಂದಿದ್ದಾರೆ. ನಮ್ಮ ರೈತರ ಭಾಗ್ಯಕ್ಕೆ ಪುಣ್ಯ. ಅದೇನು ಸೌಲಭ್ಯ ಲೋಕಸಭೆಗೆ ಬೇಡ, ಈ ಸೇವೆ ಮಾಡಿಬಿಟ್ರೆ ನಾವು ಹುಟ್ಟಿದ್ದು ಸಾರ್ಥಕ. ಅದಕ್ಕೋಸ್ಕರ ತನುಮನ ಎಲ್ಲ ಇದಕ್ಕೆ ನಮ್ಮ ರೈತರಿಗೆ ಕಣ್ಣೀರು ಒರೆಸ್ಬೇಕು. ಪಾಪ ಒಂದು ಹಸು ಮೇಯಿಸ್ತಾರೆ, ಅದ್ರಾಗ ಏನು ಹಿಂಡಿ ಬುಸುಕು ಬರಲ್ಲ. ನಾನು ಹತ್ರದಲ್ಲಿ ನೋಡ್ತಾ ಇದ್ದೀನಿ, ಕಣ್ಣ ನೀರು ಬರ್ತದೆ. ನನ್ನ ಹಳ್ಳಿ ಜೀವನನೇ. ನಾನು ಪೊಲೀಸಲ್ಲಿ ಆಗಿ ನಮ್ಮ ಮುಂದ್ರಾಜಣ್ಣವ್ರಿಗೆ ಗೊತ್ತು, ನಾನು ಸಿಟಿಯಾಗಿರ್ಬೋದಾಯ್ತು, ನಾನು ಹಳ್ಳಿಯಲ್ಲೇ ಬೆಳೆದು ಇಲ್ಲೇ ಇದ್ದೀನಿ. ಆ ಕಷ್ಟ ಕಣ್ಣ ನೀರು ಬರ್ತದೆ. ನೀವು ಇದನ್ನ ನಮ್ಮ ರೈತರಿಗೆ ಎಷ್ಟು ಸಹಾಯ ಮಾಡ್ತೀರಾ, ನಾವು ನಿಮ್ಮನ್ನ ಪೂಜೆ ಮಾಡಿ.
ಮೊದಲನೇದಾಗಿ ತಾವು ಏನು ಒಕ್ಕೂಟದ ವ್ಯಾಪ್ತಿಯಲ್ಲಿ 25 ಲಕ್ಷಕ್ಕೂ ಹೆಚ್ಚು ಲೀಟರ್ ಹಾಲು ಸಂಗ್ರಹಣೆ ಮಾಡಬೇಕು ಅಂತ ಹೊರಟಿದ್ದೀರಾ, ಅದಕ್ಕೂ ನಿಜಕ್ಕೂ ಸಂತೋಷ ಸುದ್ದಿನೇ. ಆ ನಿಟ್ಟಿನಲ್ಲಿ ರೈತರಿಗೆ ಕನಿಷ್ಠ 1 ಲೀಟರ್ಗೆ ಈಗ 5 ರೂಪಾಯಿ ಜಾಸ್ತಿ ಅಂದರೆ 3 ತಿಂಗಳಲ್ಲಿ ನಾವು ಕನಿಷ್ಠ 2 ಲಕ್ಷ ಲೀಟರ್ ಹಾಲು ಹೆಚ್ಚಿಗೆ ಮಾಡ್ತೇವೆ. ಯಾಕಂದ್ರೆ ಹಾಲಿನ ಬೆಲೆ ಹೆಚ್ಚಿಗೆ ಕೊಟ್ಟಾಗ ಅದು ಉತ್ಪಾದಕರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿ ತಾನಾಗಿ ಹಾಲು ಉತ್ಪಾದನೆಗೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ಬೆಲೆ ಬಗ್ಗೆ ಆಡಳಿತ ಮಂಡಳಿ ಮರುಚಿಂತನೆ ಮಾಡಬೇಕು, ಹೆಚ್ಚಿಗೆ ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋದು ಮೊದಲನೇ ಉದ್ದೇಶ. ಹಾಗೇನೆ ಒಕ್ಕೂಟದ ವ್ಯಾಪ್ತಿಯಲ್ಲಿ ಏನು ಉದ್ಯೋಗಗಳು ಸೃಷ್ಟಿಯಾಗುತ್ತೆ, ಆ ಉದ್ಯೋಗಗಳು ನಮ್ಮ ರೈತರ ಮಕ್ಕಳಿಗೆ ಮತ್ತೆ ಸ್ಥಳೀಯ ಪ್ರಾಥಮಿಕ ಸಹಕಾರ ಸಂಘದ ನೌಕರರ ಮಕ್ಕಳಿಗೆ ಮತ್ತೆ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅನ್ನೋದು ಒಂದು ಒತ್ತಾಯ. ಯಾಕೆಂದ್ರೆ ಈಗ ಏನು ತಾವು ಪ್ರತಿಭಾ ಪುರಸ್ಕಾರಕ್ಕೆ ಏನು ಮಾನದಂಡ ಅಳವಡಿಸ್ತೀರೋ ಆ ಮಾನದಂಡವನ್ನ ಒಕ್ಕೂಟದ ಸಿಬ್ಬಂದಿಗೆ ನೇಮಕಾತಿ ಸಮಯದಲ್ಲಿ ಆ ಒಂದು ಮಾನದಂಡವನ್ನು ಅಳವಡಿಸಿದ್ರೆ ರೈತರ ಮಕ್ಕಳು ಹೆಚ್ಚಿಗೆ ಅಲ್ಲಿ ಬರ್ತಾರೆ ಒಕ್ಕೂಟದ ವ್ಯಾಪ್ತಿಗೆ ಅನ್ನೋದು ಒಂದು ಉದ್ದೇಶ. ಜೊತೆಗೆ ಏನು ಖಾಸಗಿ ಮಾರುಕಟ್ಟೆಯಲ್ಲಿ ಹಿಂಡಿ ಬೂಸುಗಳು ಹೆಚ್ಚಿಗೆ ಆಗಿದೆ, ಅದರ ಮೇಲೆ ಕಡಿವಾಣ ಹಾಕೋದಕ್ಕೋಸ್ಕರ ತಾವು ಪಶು ಆಹಾರಕ್ಕೆ ವಿಶೇಷ ರಿಯಾಯಿತಿಯನ್ನು ಕೊಟ್ಟಾಗ ಪಶು ಆಹಾರದ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಅದರ ಮೇಲೆ ಅವಲಂಬನೆ ಜಾಸ್ತಿ ಆಗುತ್ತೆ, ಮತ್ತೆ ಹಿಂಡಿ ಬೂಸುಗಳ ಬೆಲೆ ಕಮ್ಮಿ, ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ಹಾಗಾಗಿ ಪಶು ಆಹಾರಕ್ಕೆ ಒಂದು ವಿಶೇಷ ರಿಯಾಯಿತಿಯನ್ನು ನೀಡಬೇಕು ಅನ್ನೋದು. ಜೊತೆಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ನೆಲಮಂಗಲ, ದೇವನಹಳ್ಳಿ, ದೊಡ್ಡಬಳ್ಳಾಪುರದಲ್ಲಿ ನಾವು ತುಮಕೂರಿಂದ ಒಂದು ಹಸು ತಂದ್ರೆ ಅದು ದೊಡ್ಡಬಳ್ಳಾಪುರಕ್ಕೆ ಬಂದ್ರೆ 5 ಲೀಟರ್ ಕರೀತಾ ಇರ್ತಕ್ಕಂಥ ಹಸು 6-7 ಲೀಟರ್ ಕರೆಯುತ್ತೆ. ಅದೇ ದೇವನಹಳ್ಳಿಗೆ ಹೋಯ್ತು ಅಂದ್ರೆ 5 ಲೀಟರ್ ಕರೀತಕ್ಕಂಥದ್ದು 8ರಿಂದ 9 ಲೀಟರ್ ಹಾಲು ಹೋಗುತ್ತೆ. ಯಾಕಂದ್ರೆ ಅಲ್ಲಿನ ನೀರಿನ ಗುಣನೇ ಆಗಿದೆ. ಹಾಗಾಗಿ ಈ ಒಕ್ಕೂಟದ ವ್ಯಾಪ್ತಿಯಲ್ಲಿ ದೇವನಹಳ್ಳಿ, ದೊಡ್ಡಬಳ್ಳಾಪುರದಲ್ಲಿ ನೀರಿನ ಒಂದು ವ್ಯತ್ಯಾಸದಿಂದ ಹಾಲಿನ ಉತ್ಪಾದನೆ ಹೆಚ್ಚಾಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಭಾಗದ ಜಮೀನನ್ನ ಕೃಷಿಯಾಗಿ ಮುಂದುವರಿಸಬೇಕು, ಬೇರೆ ಬೇರೆ ಉದ್ದೇಶಗಳಿಗೆ ಬಳಸ್ತೇನೆ. ಹೈನುಗಾರಿಕೆ ಮತ್ತು ಕೃಷಿಗೋಸ್ಕರ ಈ ಜಾಗವನ್ನ ಉಳಿಸಿ ರೈತಾಪಿ ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ತಮ್ಮ ಒಕ್ಕೂಟದ ವ್ಯಾಪ್ತಿಯಿಂದ ಸರ್ಕಾರಕ್ಕೊಂದು ಪ್ರಸ್ತಾವನೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ. ಜೊತೆಗೆ ಒಕ್ಕೂಟದ ವ್ಯಾಪ್ತಿಯಲ್ಲಿ ಒಂದು ವೇತನ ಮಿತಿಯನ್ನ, ಗರಿಷ್ಠ ವೇತನ ಮಿತಿಯನ್ನ ಮುಂದೆ ನಾವು ಕೇಳಿದ ಹಾಗೆ ಒಟ್ಟಾರೆ ಒಕ್ಕೂಟದ ಲಾಭದಲ್ಲಿ 2% ವೇತನಕ್ಕೆ ಮೀಸಲಾಗಿರಬೇಕು, ಅದಕ್ಕಿಂತ ಹೆಚ್ಚಿಗೆ ಆಗಬಾರ್ದು ಅಂತಕ್ಕಂಥ ಒಂದು ಬೈಲಾದಲ್ಲಿ ನಿಯಮ ಇದ್ರೂ ಸಹ ಆ 2% ಮೀರಿ ಇವತ್ತು ವೇತನ ಹೆಚ್ಚಾಗ್ತಾ ಇದೆ. ಅದು ಕೂಡ ದುಂದು ವೆಚ್ಚಕ್ಕೆ ಕಾರಣ ಆಗ್ತದೆ ಅನ್ನೋದು ಒಂದು. ಮತ್ತೆ ಒಕ್ಕೂಟದ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಎಲ್ಲ ರೀತಿಯ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವ ಮುಖಾಂತರ ಉತ್ಪಾದನೆಗೆ ಇನ್ನಷ್ಟು ಒತ್ತು ಕೊಡಬೇಕು, ಹಾಲಿನ ಬೆಲೆಗೆ ಸ್ವಲ್ಪ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಬೇಕು ಅನ್ನೋದು ಒಂದು. ಜೊತೆಗೆ ಈ ಎಲ್ಲ ನಿಯಮಗಳಿಗೆ ಒಕ್ಕೂಟದ ಬೈಲಾದಲ್ಲಿ ಸಣ್ಣ ಪ್ರಮಾಣದ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ತಿದ್ದುಪಡಿಯನ್ನ ತರಬೇಕು ಅನ್ನೋದು ಮುಖ್ಯವಾದ ಬೇಡಿಕೆ. ಇದ್ರ ಜೊತೆಗೆ ಕಳೆದ ವರ್ಷದ ನವೆಂಬರಲ್ಲಿ ನಾವು ಬೆಂಗಳೂರು ಗ್ರಾಮಾಂತರ, ರಾಮನಗರ ಮತ್ತೆ ಬೆಂಗಳೂರು ಗ್ರಾಮಾಂತರ, ನಗರ, ರಾಮನಗರ 3 ಜಿಲ್ಲೆಗಳ ವ್ಯಾಪ್ತಿಯಿಂದ ಉತ್ಪಾದಕರು ಏನು ಹಾಲಿನ ಬೆಲೆಗೋಸ್ಕರ ತಮ್ಮ ಒಕ್ಕೂಟದ ವ್ಯಾಪ್ತಿಗೆ ಬಂದ್ವಿ. ಆ ಟೈಮಲ್ಲಿ ಅಲ್ಲಿನ ಒಂದು ವ್ಯವಸ್ಥಾಪಕರ ಮೇಲೆ ಮುಖ್ಯವಾಗಿ ರೈತರನ್ನು ಒಳಗಡೆ ಬಿಡದೇನೆ ಗೇಟ್ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಇದೆ, ಅದ್ರ ಬಗ್ಗೆ ಆಡಳಿತ ಮಂಡಳಿ ಸ್ವಲ್ಪ ಚರ್ಚೆ ಮಾಡಬೇಕಾಗುತ್ತೆ. ಉತ್ಪಾದಕರ ಈ ಒಕ್ಕೂಟದ ಮಾಲೀಕರು ಅಂತ ಆದ್ಮೇಲೆ ಮಾಲೀಕರು ಒಕ್ಕೂಟಕ್ಕೆ ಬಂದಾಗ ಹಿಂದೆ ಮುಂದೆ ಗೇಟ್ ಹಾಕ್ಬಿಟ್ಟು ಒಳಗಡೆ ಬರಬಾರ್ದು ನೀವು ಅನ್ನೋ ಒಂದು ನಿರ್ಧಾರ ಇದೆಯಲ್ಲ, ಇದು ಒಕ್ಕೂಟಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತ ನಾವು ಭಾವಿಸ್ತಾ ಅದ್ರ ಜೊತೆಗೆ ಇಲ್ಲಿನ ವ್ಯವಸ್ಥಾಪಕರ ಬಗ್ಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ಈ ಒಕ್ಕೂಟದ ವ್ಯವಸ್ಥಾಪಕರ ಮೇಲೆ ಇತ್ತೀಚೆಗೆ ಒಂದೆರಡು ಆಪಾದನೆಗಳು ಬಂದಿದೆ. ಆಪಾದನೆಗಳನ್ನು ಹೊತ್ತು ತಾವು ಉದ್ಯೋಗದಲ್ಲಿ ಮುಂದುವರಿಯೋದು, ಆ ಒಂದು ಜಾಗದಲ್ಲಿ ಮುಂದುವರಿಯೋದು ಅಷ್ಟೊಂದು ಸೂಕ್ತ ಅಲ್ಲ. ಹಾಗಾಗಿ ತಾವು ಆ ಒಂದು ಪದವಿಯನ್ನ ತ್ಯಾಗ ಮಾಡಬೇಕು. ನೀವು ನಿರಪರಾಧಿಗಳು ಅಂತ ಆದಮೇಲೆ ಮತ್ತೆ ಬೇಕಾದ್ರೆ ಅದನ್ನ ಅವಕಾಶ ಮಾಡ್ಕೊಬೋದು. ಹಾಗಾಗಿ ನೀವು ತನಿಖೆಗೆ ಒಳಪಟ್ಟ ಮೇಲೆ ಆ ಜವಾಬ್ದಾರಿಯಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ಒಂದು ನಮ್ಮ ಒತ್ತಾಯ. ಇದ್ರ ಜೊತೆಗೆ ಏನು ಬೆಳೆ ಕಳೆದ ಒಂದು 4-5 ದಿನಗಳ ಹಿಂದೆ, ಅಂದ್ರೆ ಒಂದು ವಾರದ ಹಿಂದೆ ಎಂದೋ ಆಗಿರ್ತಕ್ಕಂಥ 20ನೇ ಇಸ್ವಿಯಲ್ಲಿ ಇರ್ತಕ್ಕಂಥ ತೀರ್ಮಾನವನ್ನ ಈಗ ಮುಂದಿನ ಒಂದು ಈ ಆಡಳಿತ ಮಂಡಳಿಯಲ್ಲಿ ರೆಗ್ಯುಲೇಷನ್ ಮಾಡ್ಕೊಬೇಕು ಅಂತಕ್ಕಂಥ ಒಂದು ಸರ್ವಾಧಿಕಾರಿ ಧೋರಣೆಯನ್ನ ಒಕ್ಕೂಟಗಳ ಸಹಕಾರಗಳ ಮೇಲೆ ಹೇರ್ತಿರಲ್ಲ, ಅದು ಖಂಡಿತವಾಗಿಯೂ ರೈತರಿಗೆ ಮತ್ತೆ ಸ್ಥಳೀಯ ಸಂಸ್ಥೆಗಳಿಗೆ ಮಾಡ್ತಕ್ಕಂಥ ಅವಮಾನ. ಅದು ಏನು ತೀರ್ಮಾನ ಆಗಬೇಕು ಆ ತೀರ್ಮಾನವನ್ನ ನೀವು ಇಂಥ ವಿಷಯನ ಚರ್ಚೆಗಿಡಿ ಆಡಳಿತ ಮಂಡಳಿಯಲ್ಲಿ ಅಂತ ಹೇಳಬೇಕೆ ಹೊರತು ಇಂಥದೇ ತೀರ್ಮಾನ ಮಾಡ್ಕೊಂಡು ರೆಗ್ಯುಲೇಷನ್ ಕೊಡಬೇಕು ಅಂತಕ್ಕಂಥದ್ದು ಆ ಸ್ಥಳೀಯ ಸಂಸ್ಥೆಗಳಿಗೆ ಮಾಡ್ತಕ್ಕಂಥ ಅವಮಾನ. ಆ ನಿಟ್ಟಿನಲ್ಲಿ ಮುಂದೆ ದಿನಗಳಲ್ಲಿ ಆ ಒಂದು ನಿರ್ಧಾರಗಳು ಆಗಬಾರ್ದು.
ತಾಲೂಕಿಗೆ ನಮ್ಮೆಲ್ಲ ಒಂದು ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಸತತ ಎರಡನೇ ಬಾರಿ ನಿರ್ದೇಶಕರಾಗಿರ್ತಕ್ಕಂಥ ಆನಂದಣ್ಣವರು ಎಲ್ಲರೂ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅಧ್ಯಕ್ಷರಲ್ಲಿ ನಮ್ಮ ತಾಲೂಕಿಗೆ ಒಂದು ಫೀಡ್ ಫ್ಯಾಕ್ಟರಿನ ಏನಾದರೂ ಒಂದು ತರಬೇಕು ಅಂತೇಳಿ ಅದನ್ನು ಮಾಡ್ತಾರೆ ಅನ್ನೋದು ನಮ್ಮೆಲ್ಲರ ಆಸೆಯಾಗಿರ್ತದೆ. ಮೊದಲನೇದಾಗಿ ನಮ್ಮ ರೈತರಿಗೆ 2 ರೂಪಾಯಿಂದ 5 ರೂಪಾಯಿ ಹಾಲು ಜಾಸ್ತಿಯನ್ನು ಮಾಡಬೇಕು. ಆಗಲೇ ಅದನ್ನ ಮಾಧ್ಯಮಗಳ ಮುಂದೆ ಏನಿದೆ, ತಾವು 2 ರೂಪಾಯಿ ನಮಗೆ ಕೊಡ್ತೀರಾ, ಮಾಧ್ಯಮದವರು ಒಂದು ಲೀಟರ್ಗೆ 400 ರೂಪಾಯಿ ಆಗಷ್ಟು ಹಿಂಡಿ ಬೂಸದ ಬೆಲೆಯನ್ನು ರೈಸ್ ಮಾಡ್ತಾರೆ. ದಯವಿಟ್ಟು ನಾವು ಯಾವ ರೀತಿಯಲ್ಲಿ ಒಂದು ಕಂಪನಿಯಲ್ಲಿ ತೀರ್ಮಾನ ಮಾಡ್ಕೊತೀವಿ, ಅದೇ ರೀತಿಯಲ್ಲಿ ತಮ್ಮ ಕಂಪನಿಯಲ್ಲಿ ತೀರ್ಮಾನ ಮಾಡಿ ಮಾಧ್ಯಮದ ಗಮನಕ್ಕೆ ಹೋಗದೆ ರೈತರಿಗೆ ಮಿನಿಮಮ್ 2 ರೂಪಾಯಿಂದ 5 ರೂಪಾಯಿ ಹಾಲನ್ನ ಹೆಚ್ಚುವರಿ ಮಾಡಬೇಕು ಅನ್ನೋದು ಒಂದು ಮೊದಲನೇದು. ಎರಡನೇದಾಗಿ, ಬಹಳಷ್ಟು ಡೈರಿಗಳು ಈಗ ಹಿಂದಿನ ಕಾಲದಲ್ಲಿ ರೈತರು ತುಂಬಾ ಜನ ಇದ್ರು. ಈಗೆಲ್ಲ ನಾವು ಉದ್ಯೋಗಾರ್ಥಿ ಹೊರಗಡೆ ಬರ್ತಾ ಇದ್ದೀವಿ. ಉದ್ಯೋಗಾರ್ಥಿ ಹೊರಗಡೆ ಬಂದಾಗ ತಾಯಿ ತಂದೆಯವರು ಒಂದೋ ಎರಡು ಹಸುಗಳನ್ನು ಕಟ್ಕೊಂಡು ಒಂದು ತುಂಬಾ 100ಕ್ಕೆ 80% ಡೈರಿಗಳಲ್ಲಿ ಹಾಲಿನ ಉತ್ಪಾದನೆ ಕಡಿಮೆ ಆಗಿದೆ. ಹಾಲಿನ ಉತ್ಪಾದನೆ ಕಡಿಮೆ ಆದಾಗ ನಿಮ್ಮಿಂದ ಬರ್ತಕ್ಕಂಥ ಏನು 1 ರೂಪಾಯಿ ಒಂದು ಪ್ರೋತ್ಸಾಹ ಅಂತೇಳಿ ಕಾರ್ಯದರ್ಶಿಗಳಿಗೆ, ಸೆಕ್ರೆಟರಿಗಳಿಗೆ, ಇವರಿಗೆ ಟೆಸ್ಟರ್ಗಳಿಗೆ ನೀವು ಕೊಡ್ತಾ ಇದ್ದೀರಾ. ಆ ಎಣ್ಣೆಗೆ ಸೊಸೈಟಿಯಲ್ಲಿ ಏನು ನಾವು 10 ಪೈಸೆ 20 ಪೈಸೆ ಉಳಿಸ್ಕೊಂಡು ಒಂದು ಎರಡು ಮೇಲೆ ಬರುವಂತ ದುಡ್ಡನ್ನು ಕೂಡ ನಾವು ಅವ್ರಿಗೆ ಹಂಚಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಗೆ ತಲುಪಿದ್ದೀವಿ ನಾವು ಡೈರಿಗಳು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ. ಹಾಗಾಗಿ ಪ್ರೋತ್ಸಾಹಧನ ಏನು ನೀವು ಒಂದು ಲೀಟರ್ಗೆ 1 ರೂಪಾಯಿ ಅಂತ ಏನು ಕೊಡ್ತಾ ಇದ್ದೀರಾ, ಅದನ್ನು ಪಕ್ಷ 2ರಿಂದ 3 ರೂಪಾಯಿ ಕೊಟ್ಟರೆ ನಮ್ಮ ಡೈರಿ ಉಳಿತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಮೊನ್ನೆ ಕರ್ನಾಟಕ ರಾಜ್ಯದ ಒಂದು ಅತ್ಯುತ್ತಮ ರಾಜಕಾರಣಿಗಳ ಸಹೋದರರಾಗಿರ್ತಕ್ಕಂಥ ಸುರೇಶ್ ಅವರು ಈ ವಿಷಯದಲ್ಲಿ ಗಮನವನ್ನು ಹರಿಸ್ತಾರೆ ಅಂತ ಹೇಳಿ.